ಹ್ಞೂ ಹ್ಞೂ ಹೋಗಿ ಬರ್ರಿ ಹೋಗಿ ಬರ್ರಿ, ಮಧ್ಯಾಹ್ನ ಊಟಕ್ಕೆ ಬರ್ರಿ. ಹಾಂ ಅಪ್ಪ ನೀವು ಬರ್ರಿ.
ಹಾ ಹಾ ಬರ್ತೀನಿ ಬರ್ತೀನಿ ಅಣ್ಣ.
ಹ್ಞೂ ನೋಡ್ರಿ ಅಲ್ಲಿ ಹೊಲದಾಗ ಬಿಸಿಲು ಇರ್ತೈತಿ, ಒಂದಿಟ್ಟು ಗಿಡದ ನೆರಳಿಗೆ ಕುಂದಿರ್ರಿ. ಅಲ್ಲೇ ಒಂದಿಟ್ಟು ಮಜ್ಜಿಗೆ ಕಟ್ಟಿ ನೋಡ್ರಿ, ಮಜ್ಜಿಗೆ ಕುಡೀರಿ, ಒಂದಿಟ್ಟು ಬಿಸಿಲು ಇರ್ತೈತಿ. ಅಪ್ಪ ನೀವು ಕುಡೀರಿ, ಮಧ್ಯಾಹ್ನ ಊಟದ ಹೊತ್ತಿಗೆ ಬಂದ್ಬಿಡ್ರಿ.
ಹಾ ಹಾ ಆಯ್ತಾ ಬರ್ತೀವಿ.
ಹೊಲಕ್ಕೆ ಹೋದ್ ನಾನು ಆರ್ತಿ ಶ್ರೀಕಾಂತ? ಹ್ಞೂ ಬೇ ಹೊಲಕ್ಕೆ ಹೋದ್ರು, ಮನ್ಯಾಗ ಬ್ಯಾಸರಕ್ಕೈತಂದ್ರ ಮತ್ತು ಇವ ಶೇಖರಣ್ಣನೂ ಇಲ್ಲ ಸಂತೂನು ಇಲ್ಲ, ಹಾಗಾಗಿ ಒಂದಿಟ್ಟು ಹೊಲದ ಕಡೆ ಅಡ್ಡಾಡ್ ಬರ್ತೀನಿ ಮಾವನ ಜೊತೆ ಹೋಗಿ ಅಂತಂದ್ರ ಆಯ್ತು ಹೋಗಿ ಬರ್ರಿ ಅಂತಂದು ಕಳ್ಸಿದೆ. ಊಟದ ಹೊತ್ತಿಗೆ ಬಾ ಅಂತ ಹೇಳಿನಿ. ಬೇಷಾಯ್ತು ಬರುವ, ಊಟದ ಹೊತ್ತಿಗೆ ಬರ್ತಾರ ಮಾಡ್ತಾರ ಆಕಿ. ಹ್ಞೂ ಬೇ ಬಾರವ ಮಗಳ, ಇಲ್ಲಿ ಕುಂದ್ರ ಬಾ ಇಲ್ಲಿ, ಯಾಕೆ ನಿಂತಿ ಕಾಲು ನಸ್ಕೋತು? ಎಲ್ಲದಾರ ಬೇ ಕಾನಲ್ಲಿಗ್ಯಾರಲ್ಲ ಅಕ್ಕ ತಂಗಿಯರ್ ಒಟ್ರು. ಮತ್ತೆಲ್ಲಿ ಕುಂದಿರ್ತಾವ, ಅಲ್ಲೇ ಹೋಗಿ ಕೋನ್ಯಾಗ ಕೂತಿರ್ಬೇಕು. ಗುಜು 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 ಏನು ಮಾತಾಡ್ತಾವ ಏನು ಬಿಡ್ತಾವ, ಹೋಗಿ ಹೋಗಿ ಬಾಗ್ಲ ಹಾಕೊಂಡು ಕೂತ್ ಬಿಡ್ತಾವ. ಅಂಜಿಕೆರೆ ಯಾರ್ದೈತೆ ಅವ್ರಿಗೆ? ಹ್ಞೂ ಬೇ ಬಾರಿ ಬೆರಿಕೆದಾವ ಬಿಡು ಅವು ಎರಡು ಹುಡುಗ್ಯಾರು. ಅದಿನ್ನ ಆಕಿ ಒಬ್ಬಾಕಿ ದೊಡ್ಡಕ್ಕಿ ಸ್ನೇಹ ಒಂದಿಟ್ಟು ಸಮಾಧಾನ ಅದಾಳ. ಆಕಿ ಸಾಂದ್ ಚಿಟಿಮಿ ಚಿಮನ ಇಟ್ಟು ಅದಾಳ, ಇಟ್ಟು ಎಟ್ಟು ಬೆರಿಕೆದಾವ ನೋಡಿ ಎಟ್ಟು ಅಡ್ಡು ಉರಿತಾಳ, ಮಾತಿಗೆ ಮಾತು ಹಚ್ಚಿ ಕೊಡೋದಿಲ್ಲ. ಅಯ್ಯ ಏನು ನೋಡಿನಿ, ಅಕ್ಕಿದ್ದಂಗೆ ತಂಗಿದಾರು ಅದಾರ, ಅದರ ಚಿಟಿ ಮಂತ್ರು ಭಾಳ ಬೆರಿಕೆ ಐತದು, ಮಾತಿಗೆ ಮಾತು ಹಚ್ಚಿ ಕೊಡೋದಿಲ್ಲ. ನಿನ್ನೆ ಅಲ್ಲಿ ನೀವು ಬರೋಕಿನ ಮೊದಲೇ ನೋಡು, ಅಲ್ಲಿ ಅಡ್ಗೆ ಮನೆ ನಿಂತೀನಿ ಹಾಕೊಂಡು ಶಿಸ್ತ ನಾಷ್ಟ ಮಾಡಕತ್ತಾರ. ಬಾಯಿ ತರ್ದಿನಿ, ಯಾಕೆ ಬಾಯಿ ತರ್ದಿರಿ ಅಂತೀರಿ, ನನಗಿನ ಹೊಕ್ಕೋ ಬಾಯಿ ಮುಚ್ಚ್ರಿ ಅತ್ತ ನನಗೆ. ಹ್ಞೂ ನೋಡಕ್ಕಿನ ಹೆಂಗಂತಾಳ ಇಟ್ಟದ ಇರಾಕ ಚೋಟ್ ಮೆಣಸಿನ್ಕಾಯಿ ಮಾತರ ನೋಡ್ಬೇಕು, ಚೋಟ್ ಗಿಡ್ಡ ಮೆಣಸಿನ್ಕಾಯಿ ಖಾರ ಬಳತಾರಲ್ಲ ಹಂಗದಾಳ ಆಕಿ. ಹ್ಞೂ ಅಯ್ಯವ್ವ ಅಲ್ಲಿಗಿಂದ ಓಡ್ ಬಂದಿನತ್ತ ಬೇಷ್ ಆಯ್ತು. ನಾ ಇಟ್ಟು ಇಲ್ಲಿದ್ದೇ ಇಟ್ಟು ಮಾಡ್ತಾರ. ನಿನ್ನೆ ಮತ್ತೆ ಬಜಾರ್ಗೆ ಹೋಗಿ ಅವ್ರಿಗೆ ಅರ್ಬಿ ಕೊಡಿಸ್ಕೊಂಡು ಹೋಟೆಲ್ಗೆ ಹೋಗಿ ತಿಂದು ಉಂಡು ಬಂದ ನಿಮ್ಮಣ್ಣ. ಹ್ಞೂ ನನಗೆ ಒಂದಿನ ಕೊಡಿಸ್ಲಿಲ್ಲ ಅನ್ನಿವ, ಅವ್ರಿಗೆ ಎಷ್ಟು ಓಡ್ ಹೋಗ್ಯಾನ ನೋಡು ಬಜಾರ್ಕ. ಅಲ್ಲವ ನೀ ಇರ್ಲಾಕಾಗೆ ಹಿಂಗೈತ್ ನನ್ನ ಬಾಳೆ, ನಾಳೆ ನೀ ಹೋದ್ರೆ ಇವೇನು ನನಗೆ ಕರೆದು ಒಂದ್ ಚರ್ಗಿ ನೀರು ಕೊಡೋದಿಲ್ಲ ಇವರು. ವೈನಿ ಅತ್ ವೈನಿ, ಇವ ನಾನು ಅಕ್ಕಿನ ಬಾಲನೆ ಬಡಿಯಾಕತ್ತಾನ, ಏನು ಇವ್ರು ನಾಳೆ ನಾನು ನೋಡ್ತಾರೆ ಇವ ಮನಿ ಹೆಣ್ಮಗಳದ ತಂದು. ಹ್ಞೂನವ್ವ ಅದು ನಾ ಅದೇ ಚಿಂತೆ ಆಗ್ಬಿಟ್ಟೈತೆ ನನಗೆ. ಇವು ಇಂಥವದಾವು ಅಂತಂಬ್ರು ಅಂಥವದಾವು, ಬಂದು ಸಸ್ದೆ ಸಸಿನೂ ಹಿಂತಕ್ಕಿದ, ನಾಳೆ ಅಕ್ಕಿ ಬರಕ್ಕೆ ಹೆಂತಕ್ಕಿರ್ತಾಳ ಯಾರಿಗ್ ಗೊತ್ತ. ಶಿಲ್ಪಾ ಶಿಲ್ಪಾ ಹ್ಮ್ ಬಂದ್ ನೋಡ್ ಶಿಲ್ಪಾ ಶಿಲ್ಪಾ ಅನ್ಕೋತ ಬುಬ್ನಿ. ಈ ಮನಿ ಹಿರೇ ಮನುಷ್ಯ ನಾ ಅದೀನಿ, ನನ್ನ ಹೆಸರು ಕರಿಬಿಟ್ಟು ಶಿಲ್ಪಾ ಶಿಲ್ಪಾ ಅಂತ ಕರಿತಾ. ಅಕ್ಕಿ ನೀ ಮನಿ ಹಿರೇಕಿ ಯಾರು ಬೇ ಅವರು? ಅಕ್ಕಿನೇ ಸುನ್ನಿ, ಈಕಿ ನಿಮ್ಮ ವೈನಿಯರ ಕಾಲೇಜ್ ಫ್ರೆಂಡ್. ಕಾಲೇಜ್ ಅಲ್ಲ ಯವ್ವ, ಕ್ಲೋಸ್ ಫ್ರೆಂಡ್ ಅದು. ಏನಾರ ಇರ್ಲಿ ಬಿಡಿ ಯವ್ವ ತಂಗಿ, ನೀನು ಭಾಳ ಇದು ಮಾಡಾಕಿ. ಹ್ಞೂ ಆಕಿನೇ ಬಂದ ಸುನ್ನಿ ಬಂದ. ಸುಮ್ಮಿರ್ಬೇನಿ, ಓನೇ ಕೊಡಬೇಡ, ಏನು ಮಾಡ್ತಾ ಮಾಡ್ಲಿ. ಬಾರ ಸುನಂದಕ್ಕ, ಬಾ ಬಾ ಒಳಗೆ ಬಾ ಅಕ್ಕ, ಬಾ ಬಾ ಅಂತ ಕರಿತಾ ನೋಡು ಎಷ್ಟು ಚಂದ ಒಳಗೆ. ಇಲ್ಲ ಬೇಕು ಹಿರೇ ಮನುಷ್ಯ ಕೂತೀನಿ, ತಾನೇ ಹಿರೇ ಮನುಷ್ಯ ಆಗ್ಬಿಟ್ಟ ಮನೆಗೆ. ಕರೆದೇ ಕರೆದ್ನವ, ಯಾರೂ ಇದನ್ನೇ ಮಾಡಲಿಲ್ಲ.
ಅದಕ್ಕೆ ನಾನೇ ಕರಿಯಕ್ ಬಂದೆ. ಹೋಗ್ಲಿ ಬಿಡು ಸುನಂದಕ್ಕ, ಈಗೀಗ ನಮ್ಮ ಮನ್ಯಾಗ ಒಬ್ಬೊಬ್ರಿಗೆ ಕಿವಿ ಕೇಳಿ ಕೇಳಿಸ್ಲಾರ್ದಂಗೆ ಕೂತ್ ಬಿಡ್ತಾರವ, ತಮ್ಮ ಮಾತ್ನಾಗ ತಾವೇ ಬ್ಯುಸಿ ಆಗಿ ಬಿಡ್ತಾರ. ಮತ್ತೆ ಯಾರು ಏನ್ ಮಾಡಕ್ಕಾಕೈತಿ? ಹೋಗ್ಲಿ ಬಿಡು, ಬಾ ಒಳಗ್. ಇರ್ಲಿ ಬಿಡುವ, ನಾ ಒಳಗೇನು ಬರುದಿಲ್ಲ ಈಗ. ಊಟಕ್ಕೆ ಕರಿಯಕ್ ಬಂದೆ ನಾ ನಿಮ್ಮನ್ನ. ನಿಮ್ಮ ತಂಗಿದಾರಲ್ಲ ಅದಾರ, ಅವ್ರನ್ನ ಕರ್ಕೊಂಡು ನಮ್ಮ ಮನೆಗೆ ಊಟಕ್ಕೆ ಬಾ. ಮುಂಜಾನೆ ನಾಷ್ಟಕ್ಕೆ ಕರಿಬೇಕಂದ್ಯಾ, ಆಗ್ಲಿಲ್ವ. ಅದಕ್ಕೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡೀನಿ, ತಯಾರು ಮಾಡೀನಿ ಊಟಕ್ಕೆ. ಅದಕ್ಕೆ ಆಕಿ ಪ್ರತೀಕ್ಷಾ, ನಿಮ್ಮ ತಂಗಿ, ನೀನು ಮೂರು ಮಂದಿ ಕೂಡ ಬರ್ಯಾ, ತಪ್ಪಿಸ್ಬೇಡ್ರಿ ಮತ್ತೆ. ಕರಿ ಅವ್ರನ್ನ, ಹೇಳೇ ಹೋಗ್ತೀನಿ. ಅಯ್ಯ ಇರ್ಲಿ ಬಿಡ ಯವ್ವ ಅಕ್ಕ, ಏನು ಊಟಕ್ಕೆ ಹಾಕಿದ್ರನ ಹೌದಂತಾರನ, ಮನೆಗೆ ಊಟಕ್ಕೆ ಕರೆದ್ರೆ ನಾಷ್ಟಕ್ಕೆ ಕರೆದ್ರೆ ಇರ್ಲಿ ಬಿಡು, ಅದಕ್ಕೇನಾಗುತ್ತೆ. ಅಯ್ಯ ಹಂಗೆ ಹಂಗವ, ಬೇಡ, ಕರಿ ಅವ್ರನ್ನ, ನಾ ಕರೆದ ಹೋಗ್ತೀನಿ. ಹ್ಞೂ ಚಲೋ ನೋಡ್ವಾ, ನನ್ನ ಮನೆಗೆ ನನ್ನ ತಂಗಿದಾರು ಬಂದಾರ, ಮಾಡಿ ಹಾಕು ಸ್ವತಂತ್ರ ನನಗಿಲ್ಲ. ಆದ್ರೆ ನೀವು ಒಬ್ಬಾಕಿ ನನಗೆ ತಾಯಿಗತೆ ಭಾಳ ಆಸರಾಗ್ಯವ. ನನಗೆ ನಿನ್ನಟ್ಟು ಜೀವ ಮಾಡೋರೇ ಯಾರೂ ಇಲ್ಲ. ನನಗೆ ನೀ ತವ್ ಎರಡನೇ ತವ್ರ ಮನೆ ಆಗಿಬಿಟ್ಟೈತೆ ನೋಡಿ ನಿನ್ನ ಮನೆ. ನನ್ನ ತಂಗಿದಾರಿಗೆ ನೀ ಯಾರೇ ಇಟ್ಟು ಉಪಚಾರ ಮಾಡಕತ್ತಿಯಲ್ಲ, ನಾ ಮಾಡ್ಲಿಕ್ಕೆ ಅಟ್ಟು ಹೋಯ್ತು, ನೀ ಯಾರೇ ಮಾಡಕತ್ತಿಯಲ್ಲ, ಭಾಳ ಭಾಳ ಒಂಥರ ವಜ್ಜಾಗತೈತಿವ ನನಗೆ. ಹ್ಞೂ ಇಂಥ ಮಾತ್ಕೇನು ಕಡಿಮಿಲ್ಲ, ತಂದೆ ತನಗೇನು ಬೇಕೆಲ್ಲ ಮಾಡಿ ಮಾಡಿ ಕೊಡಾಕತ್ತ, ಮತ್ತೆ ಇಂಥದ್ದು ಮಾತು ಬೇರೆ ಮ್ಯಾಲಿನು. ಆಯ್ತು ಕರಿತೀನಿ ನಿಂದಿರವ. ಏ ಪ್ರತೀಕ್ಷಾ, ಸ್ನೇಹ ಬರ್ರವ ಇಲ್ಲಿ ಒಂದಿಟ್ಟು. ಸುನಂದಕ್ಕ ಬಂದ, ಬರ್ರಿ ಇಲ್ಲಿ. ಸ್ನೇಹ ಎಲ್ಲಿ ಬರ್ಲಿಲ್ಲನ? ಬರಕತ್ತಾಳ ಅಕ್ಕ, ಒಳಗದ. ಅಂತೀರಿ ಆರಾಮದೀರಿ? ಮನ್ಯಾಗ ಎಲ್ಲಾರು ಆರಾಮದಾರಿ? ಹ್ಞೂ ಪ್ರತೀಕ್ಷಾ, ಆರಾಮದೀನಿ ನೋಡು. ನಿಮ್ಮ ಮನ್ಯಾಗ ಅಲ್ಲಿ ಬೆಳಗಾವ್ದಾಗ ಎಲ್ಲರೂ ಆರಾಮದಾರ? ನಿಮ್ಮ ಅವ್ವಾರು, ಅಪ್ಪ, ನಿಮ್ಮ ಅಣ್ಣ. ಎಷ್ಟು ಚಂದ ಮಾತಾಡ್ತೈತಿ ನೋಡ ಶಿಲ್ಪ. ಇಟ್ ಸಣ್ಣದಿದ್ರು ಎಷ್ಟು ಪದ್ಧತಿ ಕಲ್ಸ್ಯಾರ ನೋಡು ಮನ್ಯಾಗ. ಒಬ್ಬೊಬ್ರು ದೊಡ್ಡೋರು ಇದ್ರು ಮನೆಗೆ ಬಂದ್ರು ಒಳಗೆ ಕರೆಯವ್ರು ದಿಕ್ಕಿರಲ್ವ, ಯಾಕ ಏನು ಅಂತಂದು ಮಾತಾಡ್ಸೋರು ದಿಕ್ಕಿರಲ್ಲ ಮನೆಗೆ ತನ ಬಂದವ್ರಿಗೆ. ಹ್ಞೂ ರೀ, ಆರಾಮದಾರ್ರಿ. ಹಂಗೆ ಬಿಡ ಯವ್ವ ಸುನಂದಕ್ಕ, ನಾವು ಕಲ್ಸೋ ಪದ್ಧತಿ ಮ್ಯಾಲ ಇರ್ತೈತೆ ಅದು. ಮನಿ ಪದ್ಧತಿ ಹೆಂಗಿರ್ತೈತಿ ಹಂಗೆ ವಾತಾವರಣ ಹೆಂಗಿರ್ತೈತಿ ಹಂಗೆ ಬೆಳೆದಿರ್ತಾವ. ಮಾತ್ನಾಗೆ ಮಾತ ಹೆಂಗೆ ಹೊಡಿತಾರ ನೋಡಿ ಇಬ್ರು. ಮಾಡ್ ಮಾಡ್, ಬಾಳೆ ಆಗೈತಿ ನಿಂದು, ಮಾಡ್ತೀನಿ. ಸ್ನೇಹಕ್ಕ ಬಾರ, ಕರೆಯಕತ್ತಾರ. ವಾಶ್ರೂಮಿಗೆ ಹೋಗಿನಿ, ಬರ್ತೀನಿ ಅಂತ ಹೇಳು. ಹ್ಞೂ ಹ್ಞೂ ಆಯ್ತಕ್ಕ. ಅಕ್ಕ ಸ್ನೇಹಕ್ಕ ವಾಶ್ರೂಮ್ಗೆ ಹೋಗ್ಯಾಳ, ಬರ್ತೀನತ್ತ ಅಂದ್ಲ. ಹೌದನ? ಆಯ್ತಾ, ಬರ್ಲಿ ಬರ್ಲಿ. ಅಕ್ಕ ನೀನು ನಡಿ ನಡೀತಿರು ಮುಂದೆ, ನಾ ಅವ್ರನ್ನ ಕರ್ಕೊಂಡ್ ಬರ್ತೀನಿ. ಆಕಿ ವಾಶ್ರೂಮ್ಗೆ ಹೋಗ್ಯಾಳತ್ತ, ಮತ್ತೆ ಲೇಟ್ ಆಗ್ತೈತಿ ಏನ, ನಾ ಆಕಿನ ಕರ್ಕೊಂಡ್ ಬರ್ತೀನ. ಅನ್ವಾ ಆಯ್ತು, ಕರ್ಕೊಂಬರ, ತಪ್ಪಿಸ್ಬೇಡ. ಸ್ನೇಹ ಬಾರವಾ, ಬರ್ತಾಳ, ಅಟ್ಯಾಕ ಇದು ಮಾಡ್ತಿ, ಕರ್ಕೊಂಡ್ ಬರ್ತೀನ ನಾ ನಡಿ. ಈಗ ಹನ್ನೆರಡುವರೆ ಆಗೈತಿ, ಒಂದುವರೆಗೆ ಬಂದ್ಬಿಡು. ಹಾ ಮನೆಗೆ ಒಂದುವರೆ ಅನ್ನೋಟ್ಲೆ ಬರ್ರಿ ಮೂರು ಮಂದಿ. ಹ್ಞೂ ಬರ್ತೀವಿ ತಗೋ. ಬರ್ತೀನವಾ ಶಿಲ್ಪ, ತಪ್ಪಿಸ್ಬೇಡ, ಇಬ್ಬರು ಕರ್ಕೊಂಡ್ ಬಾ ಮನೆಗೆ. ಒಂದುವರೆ ಅನ್ನೋದ್ರಾಗ ಬಾ ಮನ್ಯಾಗ. ಬರ್ತೀನಿ ಬರ್ತೀನಿ ಅಕ್ಕ, ಬರ್ತೀನಿ. ಸಕಾಸೋಗ ಅಲ್ಲಿ ಮಳೆ ಆಗೈತೆ ಒಂದಿಟ್ಟು ರಾಡೆ ಆಗೈತಿ, ಕಾಲ್ ಜರ್ಗಿರ್ದಾವ್. ಹ್ಞೂ ಹ್ಞೂ ಆಯ್ತಳವ. ನಡಿವಾ ಪ್ರತೀಕ್ಷಾ, ಆ ಅರ್ಬಿ ಹಾಕೊಂಡ್ ನಡಿ, ತಲಿಗಿಲಿ ಇಕ್ಕೋ, ಅರ್ಬಿ ಹಾಕೊಂಡ್ ನಡಿ ಹೋಗುನತ್. ಹ್ಞೂ ಅಕ್ಕ ಬಾ ನೀನು. ನಿಂದಿರುವ ಶಿಲ್ಪ ಒಂದಿಟ್ಟು ಹೇಳ್ರಿ ಅತ್ತಿರಿ ಏನ್ರಿ? ಅಲ್ಲ ಮನಿ ಹಿರಿಯ ಮನುಷ್ಯ ಅದೀನಿ, ಇಲ್ಲಿ ಏನ್ ಕಿಮ್ಮತ್ತಿಲ್ಲ ಏನಿಲ್ಲ, ನೀವು ನೀವೇ ಮಾತಾಡ್ಕೊಂಡು ನಿರ್ಧಾರ ತಗೊಳಕತ್ತೀರಿ. ನಂಗೆ ಹೋಗ್ತೀನಿ ಮಾಡ್ತೀನಿ ಅನ್ನಕ್ಕೆ ಏನು ಕೇಳ್ಬೇಕು ಮಾಡ್ಬೇಕು ಅನ್ನೋದು ಏನಿಲ್ಲನ? ಅಲ್ಲ ಊಟಕ್ಕ ನಮ್ಮ ತಂಗಿದಾರನ ಕರ್ದಾಡ್ರಿ ಆಕಿ ಸುನಂದಕ್ಕ. ಹಾ ಮತ್ತೆ ಅದ್ರ ಜೊತೆ ನನಗೂ ಬಾ ಅಂತಂದಾಳ, ಹೊಂಟೇವ್ರಿ. ಮತ್ ನೀವು ಹಂಗಿದ್ರ ಆಕಿನೂ ನಿಮ್ ಜೊತೆ ಹಂಗಿರ್ತಾಳ. ನೀವೇ ಮೊನ್ನೆ ಒಂದ್ ಈಟ್ ನಾಲ್ಕು ಉಂಡಿ ಕೊಟ್ರ ಆಕಿ ಕವ ಕವ ಮಾಡಿರಿ, ಮತ್ತೆ ಆಕೆ ಯಾಕೆ ನಿಮ್ಮನ್ನ ಕರೀತಾಳ? ಹ್ಞೂ ಮತ್ತೇನು ನಿಂದ ನೀನ್ ನಡ್ಸಿ. ಹಾಂ ಹೋಗೋದು ಹಕ್ಕಿ ಮಧ್ಯಾಹ್ನ ಅಡ್ಗೆ ಮಾಡಿ ಹೋಗು, ನಿಮ್ಮ ಕಾಕ ಬರ್ತಾನ ಮಧ್ಯಾಹ್ನ ಊಟಕ್ಕೆ. ಮತ್ತು ನಾವೇನು ತಿನ್ನೋನು? ಅನ್ನ ಸಾರ ಪಲ್ಯ ಎಲ್ಲ ಮಾಡೀನ್ರಿ ಅತ್ತಿರಿ. ರೊಟ್ಟಿ ಅರೆ ಚಪಾತಿ ರೀ ಏನು ಮಾಡ್ಕೋತೀರಿ ಮಾಡ್ಕೋರಿ. ಹೆಂಗೂ ಆರ್ತಿ ಬಂದಾಳಲ್ಲ, ಒಂದಿನ ಮಾಡಿದ್ರೆ ಏನು ಕೈ ಸವಿದಿಲ್ರಿ, ಮಾಡತ್ ಹೇಳ್ರಿ. ನಾ ಅದನ್ನೆಲ್ಲ ಮಾಡ್ಕೋತ ಕುಂದ ಯಾವಾಗ ಮಾಡ್ಕೋತ ಕುಂದಿರ್ಲಿ? ನಾ ಇನ್ನೊಂಥರ ಪಲ್ಯ ಮಾಡ್ಬೇಕಂದೆ ಆಗ್ಲಿಲ್ಲ, ಅವು ಸೋಸ್ ಇಟ್ಟಿನ್ರಿ. ಇದ್ರಾಗ ಇದು ಏನು ಬೋನ್ಯಾಗ ಸೋಸ್ ಇಟ್ಟಿನ ಚೌಳಿಕಾಯಿ, ಅದೊಂದಿಟ್ಟು ಒಗ್ಗರಣೆ ಹಾಕ್ರಿ. ಒಂದು ರೊಟ್ಟಿ ಮಾಡ್ಕೋತೀರಿ ಏನು ಪಲ್ಯ ಮಾಡ್ಕೋತೀರ ನೋಡ್ರಿ, ಮಾಡ್ಕೋರಿ. ಇವತ್ತೊಂದಿನ ಏನಾಗಲ್ಲ. ನಾನು ಯಾವಾಗ ಮಾಡ್ಕೋತ ಕುಂದಿರ್ಲಿ? ನಾನು ಈಗ ಟೈಮ್ ಆಯ್ತು, ಹೊಕ್ಕಿನ್ರಿ ನಾನು. ಹಾಂ ಮನಿ ಹೆಣ್ಮಗಳು ಮಾಡ್ಬೇಕನ? ಮನಿ ಹೆಣ್ಮಗಳು ಬ ಬಂದು ಒಂದು ನಾಲ್ಕು ದಿನ ಇರಾಕ ಬಂದಿರ್ತಾ, ಆಕಿನ ಕೈಯಾಗ ಮಾಡಕ್ ಹಚ್ಚಿಲ್ಲ ನನಗೆ ಮನಿ ಕೆಲಸ. ನಾ ಏನ್ ಆಕಿಗೆ ಬಂದಾಗ ಒಮ್ಮೆ ಏನು ಹಚ್ಚಿಲ್ರಿ ಅತ್ತೀರಿ, ಏನೋ ಅನಿವಾರ್ಯ ಸಂದರ್ಭ ಈಗ ಹೊಂಟೀನಿ, ಒಂದಿನ ಮಾಡತ್ ಹೇಳ್ರಿ, ಏನಾಗುದಿಲ್ಲ. ನಾ ಏನ್ ಆಕಿಗೆ ದಿನ ಇದನ್ನ ಮಾಡುವ ಅದನ್ನ ಮಾಡುವ ಅಂತ ಏನು ಹಚ್ಚಿಲ್ಲ. ಮತ್ತು ಸಸ್ಯಾರು ಆರಾಮ ರೆಸ್ಟ್ ತಗೊಳಕ್ ಹೋಗಿರ್ತಾರ್ರಿ ತವ್ರ ಮನೆಗೆ. ಅವಾಗ ಮತ್ತು ನಮ್ಮ ನಾ ಅಯ್ಯ ಅಲ್ಲೇನೈತಿ ಇಲ್ಲಿ ಮಾಡೋದ್ ಬಿಟ್ಟು ಮಟ್ಟದ್ ಬಿಟ್ಟು ಹೊಕ್ಕೆಲ್ಲ ಅಂತೀರಿ. ನಿಮ್ಮ ಮಗಳಿಗೊಂದೇ ನಮ್ಮ ಮಗಳಿಗೆ ನನಗೊಂದೇ ಏನ್ರಿ? ನಿಮ್ಮ ಮಗಳು ಬಂದು ಇಲ್ಲಿ ರೆಸ್ಟ್ ತಗೋಬೇಕು, ನಾ ಮಾತ್ರ ತವ್ರ ಮನೆಗೆ ಹೋಗ್ಬಾರ್ದು. ಇಲ್ಲಿ ಏನು ಎತ್ತಾದ ಕಾಳಜಿ ಮಾಡ್ಬೇಕು ನಾನು. ಒಂದಿನ ಮಾಡತ್ ಹೇಳ್ರಿ, ಏನಾಗೋದಿಲ್ಲ, ಕೈ ಏನು ಬಿದ್ದು ಹೋಗುದಿಲ್ಲ. ಒಂದಿನ ಮಾಡತ್ ಹೇಳ್ರಿ. ಆರ್ತಿ ಮಾಡುವ ಒಂದಿನ, ನಿನಗೆ ನಾ ಏನು ಹೊಳ್ಳೆ ಮುಳ್ಳೆ ಹಚ್ಚಿಲ್ಲ, ಒಂದಿನ ಮಾಡು, ಏನಾಗೋದಿಲ್ಲ. ಅನಿವಾರ್ಯ ಹೊಂಟಿನ ನಾನು, ಮಾಡು. ಹ್ಞೂ ನೋಡ್ ನೋಡಿ ಹೆಂಗೆ ಹೇಳ್ತಾಳ ಬೇ, ಎಷ್ಟು ಕಿಮ್ಮತ್ ನೋಡ್ ನನಗೆ ಮನಿ ಹೆಣ್ಮಗಳು ಅನ್ನೋದು. ಏನು ಮಾಡೋದವ ಮಗಳೇ? ನಿಮ್ಮ ಅಣ್ಣೊಬ್ಬ ಆಕಿನ ಪರ ಆಗ್ಯಾನಲ್ಲ, ಅದಕ್ಕೆ ಕಟ್ ಹೆಚ್ಕೊಂಡಾಳ. ಇರ್ಲಿ ಇರ್ಲಿ. ಇಲ್ಲಿ ತಾಯಿ ಮಗಳು ತಮ್ಮ ತಪ್ಪೇನು ಅಂತ ಅರ್ಥ ಮಾಡ್ಕೊಳ್ಳದೆ ಬರೇ ಸೊಸೆಯದೇ ತಪ್ಪಂತಾರೆ. ಆದ್ರೆ ಆಕಿನೂ ಶಿಲ್ಪಾನು ಅವ್ರಿಗೆ ಹೆಂಗೆ ಉತ್ತರ ಕೊಡ್ಬೇಕು ಹಂಗೆ ಕೊಡಕತ್ತಾಳ ಈಗ. ಪ್ರತೀಕ್ಷಾ ರೆಡಿ ಆಗುವ, ಸ್ನೇಹ ನೀನು ರೆಡಿ ಆಗುವ, ಹೋಗುನು. ಪಾಪ ಕರ್ದೋಗ್ಯಾ ಮನಿತನ ಬಂದು. ಹ್ಞೂ ನಡಿ ಪ್ರತೀಕ್ಷಾ. ಹಾಂ ಅದೇ ಇದ ಮುಂದಿನ ದಾರಿಗೆ ನಡಿ, ಆ ಕಡೆ ಬರ್ತೈತೆ ಅವ್ರ ಮನಿ, ನಡಿ. ಹೆಂಗಕ್ಕ ಹಿಂಗೇನ ಮುಂದೆ ಹಿಂಗೆ ಹೋಗುದು? ಹಂಗೆ ನಡಿವ, ಹಂಗೆ ಬರ್ತೈತೆ ಅವ್ರ ಮನಿ, ನಡಿ. ಐ ತಂಗಿ ಶಿಲ್ಪ ಆರಾಮದ್ಯಾವ? ಈ ಕಡೆ ಎಲ್ಲಿ ಹೊಂಟಿದವ? ಇಲ್ಲ ಸುನಂದಕ್ಕರ ಮನೆಗೆ ಹೊಂಟಿದ್ದೇವ್ರಿ, ಕರೆದಿದ್ದೀರಿ, ನಮ್ಮ ತಂಗಿದಾರ ಬಂದಿದ್ರು, ಅದಕ್ಕೆ ಅವ್ರ ಮನೆಗೆ ಹೊಂಟಿದ್ದೇವ್ರಿ. ಹಾ ಚಲೋ ಆಯ್ತಳವ. ತಂಗಿದಾರ ಇವ್ರಿಬ್ರು? ಹ್ಞೂ ರೀ, ಇವರಿಬ್ರು ನನ್ನ ತಂಗಿದಾರ್ರಿ. ಆಕಿ ಆ ಕಡೆ ದೊಡ್ಡಕ್ಕಿ ತರಳೆ ನಿಂತಾಳ್ರಿ, ಆಕಿನ ಹೆಸರು ಸ್ನೇಹ ರೀ, ಆಕಿ ಪ್ರತೀಕ್ಷಾ ರೀ. ಈಕಿನೇ ಲಾಸ್ಟ್ನೇದಕ್ಕಿ ರೀ. ತಮ್ಮ ಒಬ್ಬ ಅದಾನ್ರಿ, ಅವ ಬಂದಿಲ್ಲ, ಊರಾಗ ಅದಾನ್ರಿ.
ಹ್ಞೂ ಬೇಷಾಯ್ತು ಬೇಷಾಯ್ತವ. ಹ್ಞೂ ಈಕಿ ನಿಮ್ಮ ತಂಗಿನ ಕಲಿದ್ ಮುಗ್ದೈತನವ? ಇನ್ನ ಇಲ್ರಿ, ಕಲ್ಯಾಕತ್ತೀನ್ರಿ ಇನ್ನ. ಹ್ಞೂ ಚಂದ ನಾವಡ ನಿಮ್ಮ ತಂಗಿ ಶಿಲ್ಪ, ತೆಳ್ಳಗ ಬೆಳ್ಳಗ ಉದ್ದಕ್ಕೆ ಚಂದ ನಾವಡ. ಎಲ್ಲಾರು ತೋರ್ಸಾಕತ್ತೀರನ? ಇಲ್ಲ ಇಲ್ರಿ ಅಮ್ಮಾರ, ಎಲ್ಲಿ ಏನು ತೋರ್ಸಾಕತ್ತಿಲ್ರಿ, ಆಕಿನ ಕಲಿತ್ ನನ್ನ ಆತಳ, ಕಲೀಲತ್ ಬಿಟ್ಟೇವ್ರಿ ನಾವು. ಈಗೇನು ಅದ್ರ ವಿಚಾರ ಮಾಡಿಲ್ರಿ. ಇಲ್ವ, ಒಂದು ಮಂತನಿತ್ತು, ಅದಕ್ಕೆ ತೋರ್ಸಾಕತ್ತೀರೇನತ್ತ ಅಂದೆ. ಕೇಳಿದ್ರೆ ಮತ್ತೆ ಹಿಂಗೆ ಹೇಳ್ಬೇಕಂತ ಮಾಡಿದ್ದೆ. ಬಿರಾದಾರ ಹಾಂ ಅವ್ರ ಮಗ ಬ್ಯಾಂಕ್ನಾಗ ಹೊಕ್ಕನವ, ಚಲೋ ಐತಿವ ಪಗಾರ, ಕೈ ತುಂಬ ಪಗಾರ ಐತಿ. ಒಂದು ಹುಡುಗ ಏನು ಅಡಿಕೆ ಹುಳಿನ ಚಟ ಇಲ್ಲ, ಚಲೋ ಅದಾನ, ಅದಕ್ಕೆ ತೋರಿಸ್ತೀರೇನಂತ ಹಿಂಗೆ ಕೇಳಿದ್ನ. ಇಲ್ಲ ಇಲ್ರಿ ಬ್ಯಾಡ್ರಿ ಅಮ್ಮಾರ, ನಾವೇನ ಈಗ ತೋರ್ಸು ವಿಚಾರ ಮಾಡಿಲ್ರಿ. ಆಕಿನ ಕಲಿತ್ನತಾಳ್ರಿ, ಕಲೀಲಿ. ಅದ್ರಾಗ ಮದ್ವೆ ನಾಳೆ ಮದ್ವೆ ತೋರಿಸ್ತೇವಂದ್ರ ಈ ಊರಿಗೆ ಮಾತ್ರ ನಾ ನನ್ನ ತಂಗಿನ ತಗೊಳ್ದಿಲ್ರಿ. ನನ್ನೇ ಒಬ್ಬಕಿನ ಕೊಟ್ಟು ನಮ್ಮವ್ರ ಗೋಳಾಡಕತ್ತಾರ್ರಿ. ಮತ್ತು ನನ್ನ ತಂಗಿನೂ ಇದ ಊರಿಗಂದ್ರ ಅದಕ್ಕೆ ನಾನು ಒಪ್ಪುದಿಲ್ರಿ, ನಮ್ಮ ಮನ್ಯಾಗಿನವರು ಒಪ್ಪುದಿಲ್ಲ. ಬ್ಯಾಡ್ರಿ ಅಮ್ಮಾರ. ಆಯ್ತವ, ಕಲೀಲ್ ಕಲೀಲ್ ತಗೋ. ಕಲೀತ್ ನಂದವ್ರು ಯಾಕೆ ಬ್ಯಾಡ ಅನ್ನೋದು, ಕಲೀಲ್ ತಗೋ. ನೀವು ಹೊಂಟಿರೇನ ತಡ ಆಗಿ ಹೋಗ್ರಿ ನೀವು. ಸರಿ ಅಮ್ಮಾರ, ಆಯ್ತು ರೀ. ನಡೀರವ, ಜಲ್ದಿ ಜಲ್ದಿ ನಡೀರಿ, ಟೈಮ್ ಆಯ್ತು. ಒಂದೂವರೆ ಅಂದ್ರೆ ಬಾ ಅಂದಿದ್ಲು, ನಡ್ರಿ. ಅಕ್ಕ ಸುನಂದಕ್ಕ ಬಾ ಬಾರ ಶಿಲ್ಪ ಬಾ, ಒಳಗೆ ಬರ್ರಿ. ಆರಾಮದಿರಿ ಅಂತೀರಿ? ಆರಾಮದೀನಿ ನೋಡವಿ, ಬಾ ಕುಂದ್ರ ಬಾ ಇಲ್ಲಿ. ನಾ ಬಂದಿದ್ನವ, ನೀ ಒಳಗೇನ ಆಶ್ರಮಕ್ಕೆ ಹೋಗಿದ್ದೆ ಏನ ಅಂದ್ರೆ, ಬಾ ಕುಂದ್ರ ಬಾ. ಏ, ಬಾರ, ಎಟ್ ಲೇಟ್ ಮಾಡಿದಿ ಶಿಲ್ಪ, ನಾ ಎಷ್ಟೊತ್ತಾಯ್ತು ಕಾಯ್ಕೋತ ಕೂತಿನವ. ಇಲ್ಲೇವ ಆಕಿ ಆ ಪಾರವ ಅಕ್ಕರು ಅವರು ಮಾತಾಡ್ಸ್ಕೋತ ನಿಂತಿರುವ ದಾರ್ಯಾಗ, ಹಂಗಾಗಿ ಲೇಟ್ ಆಯ್ತು. ಮತ್ತೆ ಹಂಗ ಓಡ್ ಬಂದ್ಯಾಳ, ಲೇಟ್ ಆಗೈತತ್. ಹೌದನ? ಹಂಗಾದ್ರೆ ಕೂತ್ ಬಿಡ್ರವ, ಊಟದ ಟೈಮ್ ಆಗೈತಿ, ಕೂತ್ ಬಿಡ್ರಿ, ಊಟಕ್ಕೆ ಹಚ್ಚಿ ಬಿಡ್ತೀನಿ. ಎಲ್ಲರೂ ಕೂಡ ಊಟ ಮಾಡ್ಬಿಡುನ್. ಅಂಕಿತಾ ಎಲ್ಲದ? ಒಳಗದ, ಕರಿತೀನಿ ಆಕಿ ನಾನು ಎಲ್ಲರೂ ಕೂಡ ಕೂತ್ ಬಿಡುನ್ ತಗೋ. ಹ್ಞೂ ಹ್ಞೂ ಎಲ್ಲರೂ ಕೂಡ ಕುಂದ್ರುನು. ಅಮ್ಮಾರ ಎಲ್ಲದಾರ? ಅವರು ಒಳಗದಾರವ, ಕರಿತೀನಿ. ಒಟ್ರು ಕೂಡ ಕೂತು ಊಟ ಮಾಡೋಣತ್. ಹ್ಞೂ ಹ್ಞೂ ಆಯ್ತಾ, ಕರಿ. ಅತ್ತಿರಿ ಅತ್ತಿರಿ ಶಿಲ್ಪ ಆತ ಎಲ್ಲರೂ ಬಂದ್ರಿ, ಬರ್ರಿ ನೀವು ಊಟಕ್ಕೆ. ಏ ಅಂಕಿತಾ ಬಾರವ ನೀನು, ಅಷ್ಟ್ರು ಕೂಡ ಊಟ ಮಾಡೋಣ ಬಾ. ಬಂದೆ ಬೇ ಬಂದೆ. ಹ್ಞೂ ಬಂದೆ ಬಂದೆ, ನಾ ಮುಖ ತಕೊಂಬರ್ತೀನಿ, ನೀವು ಹಚ್ಕೋರಿ ಬರ್ರಿ, ಬಂದೆ ನಾನು. ಹ್ಞೂ ಆಯ್ತು ಅತ್ತಿರಿ, ಬರ್ರಿ. ಕುಂದರುವ ಶಿಲ್ಪ, ತೊಗೊಂಬರ್ತೀನಿ ಅಡುಗೆ ಮನೆಗಿನೂ ಎಲ್ಲ. ಅಡುಗೆ ಮನೆ ಒಂದಿಟ್ಟು ಹತ್ತಿ ಆಕೈತ್ಲ, ಇಲ್ಲೇ ಒಂದಿಟ್ಟು ದೊಡ್ಡದಾಕೈತಿ, ಅದಕ್ಕೆ ತೊಗೊಂಬರ್ತೀನಿ, ಇಲ್ಲೇ ಕೂತ್ ಬಿಡು, ಎಲ್ಲರೂ ಇಲ್ಲೇ ಕುಂದ್ರುನತ್. ಸ್ವಲ್ಪ ದೊಡ್ಡದಕ್ಕೆ ಜಾಗ, ಅಲ್ಲೊಳಗೆ ಹತ್ತಿ ಆಕೈತಿವ ಅದಕ್ಕೆ. ನಡಿ ನಾನು ಬರ್ತೀನಿ, ಎಲ್ಲಿ ಒಂದು ಒಂದೊಂದೊಂದು ಎಲ್ಲಿ ತೊಗೊಂಬರ್ತಿ ನಡಿ, ನಾನು ಬರ್ತೀನಿ. ಅಯ್ಯ ಇರ್ಲಿ ಕುಂದ್ರ, ತೊಗೊಂಬರ್ತೀನಿ. ಅಯ್ಯ ಬ್ಯಾಡ್ ನಡಿಯವ, ಕೂತ್ರೆ ಏನಾಗತ್ತೆ ಹಂಗಾದ್ರೆ. ಹಾ ಕುಂದರಿವ ಪ್ರತೀಕ್ಷಾ ಕುಂದರು, ಅಂಕಿತಾ ಅಕ್ಕ ಬರ್ತಾ ಕುಂದರ್. ಸ್ನೇಹ ಆಕಿನೂ ನಿನ್ನ ನಿನ್ನ ಏಜಿನ ಆಕಿನೇ ನೋಡು, ಆಕಿನೂ ಬರ್ತಾ. ಆಕಿ ಅಂಕಿತಾ ಇವ್ರ ಸುನಂದಕ್ಕರ್ ಮಗಳಾಕಿ, ಬಂದು ಪರಿಚಯ ಮಾಡ್ಕೊಂಡ್ ಮಾತಾಡ್ಸು, ಬಂದೆ ನಾನು. ಆಯ್ತಾ ಅಕ್ಕ, ನೀ ಹೋಗಿ ಹೋಗಿ ತೊಂಬಾ ಹೋಗ್. ಅಕ್ಕ ಮನಿ ಎಷ್ಟು ಚಂದ ಐತಲ್ಲ, ಹಳಿ ಕಾಲದ್ದು ಒಂಥರ ಭಾಳ ಚಂದ ಐತಿ ನೋಡಾಕ. ಹ್ಞೂ ನೋಡ ಕರೆನೆ, ಭಾಳ ಚಂದ ಐತಿ ಮನಿ, ಒಂಥರ ತಂಪೈತಿ, ಮಸ್ತ್ ಐತಿ ನೋಡು ಮನಿ. ಸ್ನೇಹ ಕೂಡ್ಬೇಕಿಲ್ಲ, ಎಷ್ಟೊತ್ತನ ನಿಂತಿರಲ್ಲ, ಕೂಡವಿ ಪ್ರತೀಕ್ಷಾ. ಹಾ ಕೂಡ್ತೀವಕ್ಕ, ನಿಮ್ಮ ಮನಿ ನೋಡಾಕತ್ತಿದ್ವಿ ಹಂಗೆ, ಭಾಳ ಚಂದ ಐತಿ ನಿಮ್ಮ ಮನಿ. ಹಾ ಹಾ
ಬಾ ಕುಡನ್ ಬಾ ಅಂಕಿತ, ಇಬ್ರು ಕೂಡ ಕುಡನ್ ಬಾ. ಫಸ್ಟ್ ಅಲ್ಲ ಅಷ್ಟು ಪರಿಚಯ ಇಲ್ಲ, ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ಲಾಗೈತಿ. ನಾ ಏನು ತಿಳ್ಕೊಳ್ಳೋದಿಲ್ಲ ಬಿಡು, ಫಸ್ಟಿಗೆ ಹಂಗೆ ಆಗುತ್ತದು. ನನಗೂ ಹಂಗೆ ಆಕೈತಿ. ನನಗೆ ನೀ ಪರಿಚಯ ಇಲ್ಲ, ನಿನಗೆ ನಾ ಪರಿಚಯ ಇಲ್ಲ, ಈಗ ನೋಡಾಕತ್ತಿದ್ದೀವಿ. ಬರ್ಬಾರ್ದು, ನಾ ಮಾತಾಡೋಣ ತಗೋ. ಹ್ಞೂ ಬಾ ಕೂಡ್ ಬಾ. ಹೌದಾ ನವಿ, ನಮ್ಮ ಮನೆ ನೋಡಾಕತ್ತೀಯನ?
ಹ್ಞೂ ಅಕ್ಕ, ಚಂದ ಐತಿ ನಿಮ್ಮ ಮನಿ.
ಹ್ಞೂ, ಆ ಹಳಿ ಕಾಲದ್ದು, ನಮ್ಮ ಅಜ್ಜಾರ ಕಾಲದಾಗಿಂದವ. ಹ್ಞೂ ನೋಡ್ ನೋಡ್, ಆ ಕಡೆ ಆ ಕಡೆ ಒಂದು ಕಾಯಿನ್ ಐತಿ, ಈ ಕಡೆ ಒಂದು ಐತಿ. ನಾನು ನಿಂತಿನಲ್ಲ, ಈ ಕಡೆ ಒಂದು ಐತಿ, ತಳಗ ತಳಗ ಒಂದು ಐತಿ. ನಮ್ಮ ಅಜ್ಜಾರ ಕಾಲದ್ದವ ಮತ್ತು ಹಳಿ ಕಾಲದ್ದು ದೊಡ್ಡದೈತಿ ಮನಿ. ಕೂಡ್ ಬಾವಿ, ಊಟ ಮಾಡಿಂದ ಆಮೇಲೆ ನೋಡಾಕತ್ತಿ. ನಿಮ್ಮ ಮತ್ತೆ ಮನಿ ನೋಡಾತ್ರ ಲೇಟ್ ಆಕೈತಿ. ಬಾವ ಮತ್ತು ಅಡ್ಗೆ ತೊಗೊಂಬರ್ತೀನಿ ಅಂದಾರ, ಕೂಡ್ ಬರ್ರಿ.
ಹ್ಞೂ ಅಕ್ಕ, ಆಯ್ತು.